Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಫ್ರೈಡೇಯ ಫುಲ್ ಡೇ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ದಿವಸ ಆಯಿತು ನಾನು ವೀಡಿಯೋ ಅಪ್ಲೋಡ್ ಮಾಡಿ, ಏಕೆಂದರೆ ನಂದು ವಾಯ್ಸ್ ಸರಿ ಇರಲಿಲ್ಲ. ಮುಂಚೆನೇ ಅಪ್ಲೋಡ್ ಮಾಡ್ತಾ ಇದ್ದೆ ಈ ಒಂದು ವೀಡಿಯೋನ. ನನಗೆ ಕೋಲ್ಡ್ ಆಗಿಬಿಟ್ಟು ವಾಯ್ಸ್ ಅಷ್ಟಾಗಿ ಚೆನ್ನಾಗಿ ಬರ್ತಾ ಇರಲಿಲ್ಲ. ಹಾಗೆ ಬಾಯಿ ಸ್ವಲ್ಪ ಹುಣ್ಣಾಗ್ಬಿಟ್ಟಿತ್ತು, ಮಾತಾಡೋಕೆ ಕೂಡ ಒಂಥರ ಹಿಂಸೆ ಅನಿಸೋದು. ಹಾಗಾಗಿ ವಾಯ್ಸ್ ಓವರ್ ಕೊಡಲಿಲ್ಲ. ಈಗಲೂ ಕೂಡ ಸ್ವಲ್ಪ ಅಷ್ಟಾಗಿ ಏನು ಕ್ಲಾರಿಟಿ ಒಂಥರ ವಾಯ್ಸ್ ಒಂಥರನೇ, ಮಾತಾಡೋಕ್ಕೆ ಹಿಂಸೆ. ಬಟ್ ಆದರೂ ಕೂಡ ತುಂಬ ಡಿಲೇ ಆಗುತ್ತೆ ವೀಡಿಯೋ ಅಪ್ಲೋಡ್ ಮಾಡೋದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಪೂಜೆ ಮಾಡಿ ನಾವು ಹೊರಟಿದ್ದು. ಅಂದರೆ ಬೇಗನೆ ಹೋಗಬೇಕಾಗುತ್ತೆ, ತುಂಬ ದೂರ ಇರೋದ್ರಿಂದ, ಪಾಪು ಬೇರೆ ಇದನ್ನಲ್ವ, ಹಾಗಾಗಿ ಅಂದರೆ ನಾವು ಒಂದು 5:30ಗೆಲ್ಲ ಬಸ್ ಹತ್ತಿದ್ರೆ ಬೇಗ ರೀಚ್ ಆಗ್ತೀವಿ ಅಂತ. ಬಟ್ ಆದರೂ 5:30 ಮನೆ ಹತ್ರನೇ ಆಗೋಗ್ಬಿಡ್ತು. ಸೊ ಅಲ್ಲಿಂದ ಎಲ್ಲ ಪೂಜೆ ಮಾಡಿ ಅಚ್ಚು ಕೂಡ ನಮಸ್ಕಾರ ಮಾಡ್ದ. ಅವನು ಅಷ್ಟೇ ತುಂಬ ದೇವ್ರ ಭಕ್ತಿ ಜಾಸ್ತಿ ಅವನಿಗೆ. ನಮಸ್ಕಾರ ಮಾಡಂದರೆ ನಮಸ್ಕಾರ ಮಾಡ್ತಾನೆ. ಮತ್ತು ಅಡ್ಬೀಳು ಅಂತ ಹೇಳಿದ್ರೆ ನಿಜ ಫುಲ್ ಉದ್ದ ಅಡ್ಬೀಳ್ತಾನೆ ಅವನು. ಅಂದರೆ ಹೆಣ್ಮಕ್ಳು ಮಂಡಿ ಊರಿ ನಮಸ್ಕಾರ ಮಾಡೋದು, ಗಂಡು ಮಕ್ಕಳು ಬಂದುಬಿಟ್ಟು ಫುಲ್ಲು ಉದ್ದಕ್ಕೆ ಮಲ್ಕೊಂಬಿಟ್ಟು ನಮಸ್ಕಾರ ಮಾಡ್ತಾರಲ್ಲ, ಆ ರೀತಿಯಾಗಿ ಮಾಡ್ತಾನೆ ಅವನು ಕೂಡ. ಫಸ್ಟ್ ಮಾಡ್ತಾ ಇರಲಿಲ್ಲ ಆ ಥರ, ಈಗ ಮಾಡ್ತಾನೆ, ತುಂಬ ಖುಷಿ ಆಗುತ್ತೆ. ಒಂದೊಂದು ಸರಿ ಹಂಗೂ ಮಾಡೋದಿಲ್ಲ, ಸುಮ್ಮನೆ ನಾರ್ಮಲಾಗಿ ಹೆಣ್ಮಕ್ಳು ಹೇಗೆ ನಮಸ್ಕಾರ ಮಾಡ್ತಾರೋ ಅದೇ ರೀತಿಯಾಗಿ ಮಾಡ್ತಾನೆ. ಸೊ ಅಲ್ಲಿಂದ ಬಸ್ ಹತ್ಕೊಂಡು ಬಂದ್ವಿ ನಾವು. ಅಂದರೆ ವಿಶ್ವ ಡ್ರಾಪ್ ಮಾಡ್ದ ಬಸ್ ಸ್ಟಾಪ್ ಹತ್ರ, ಆಮೇಲೆ ಬಂದುಬಿಟ್ಟು ಬಸ್ ಹತ್ಕೊಂಡ್ವಿ. KSRTC ಬಸ್ಸಲ್ಲೇ ನಾವು ಹೋಗ್ತಾ ಇರೋದು. ತುಂಬ ಚೆನ್ನಾಗಿತ್ತು ಬಸ್ಸು, ಹೊಸ ಬಸ್ ಅನಿಸುತ್ತೆ. ನಾನು First Time ಹೋಗ್ತಾ ಇರೋದು ಈ ಒಂದು ಹೊಸ ಬಸ್ಸಲ್ಲಿ, ಅಂದರೆ KSRTCನೇ. ತುಂಬ ಚೆನ್ನಾಗಿದೆ ಒಂಥರ. ಫುಲ್ ಖಾಲಿತ್ತು. ನಾವು ಲಾಸ್ಟ್ ಟೈಮ್ ಹೋದಾಗ ತುಂಬ ರಶ್ ಇತ್ತು. ಯಾವಾಗ ಹೋದರೂ ಆಲ್ಮೋಸ್ಟ್ ರಶ್ ಇರುತ್ತೆ. ನಾವು 6 o'clock ಒಳಗಡೆ ಬಸ್ ಹತ್ತಿದ್ರೆ ಅಟ್ಲೀಸ್ಟ್ 6 o'clock ಅಷ್ಟರಲ್ಲಿ ನಾವು ಬಸ್ ಹತ್ತಿ ಕೂತಿದ್ರೆ ಓಕೆ. ನಾವು ಇನ್ನು ಸುಮ್ಮನೆ ಲೇಟ್ ಆಗಿಬಿಟ್ರೆ ನಿಜ ಸೀಟ್ ಕೂಡ ಸಿಗಲ್ಲ ನೀಟಾಗಿ. ಅದರಲ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಅಂದರೆ ತುಂಬ ಹಿಂಸೆ ಆಗಿಬಿಡುತ್ತೆ. ಅಚ್ಚು ಅಂತೂ ಬೇರೆಯವ್ರ ಹತ್ರ ಎಲ್ಲ ಏನು ಹೋಗಿ ಕೂರೋದಿಲ್ಲ ಅವನು, ನಾನೇ ಇರಬೇಕು, ಯಾರು ಅವ್ರ ಅಪ್ಪ ಇರಬೇಕು. ಹಾಗಾಗಿ ನಾವು ಬೇಗನೆ ಹೊರಟ್ವಿ, ಇಲ್ಲಾಂದರೆ ಬರೋದಕ್ಕೂ ಲೇಟ್ ಆಗುತ್ತೆ, ಯಾಕೆಂದರೆ ರಿಟರ್ನ್ ಬರಬೇಕಾಗುತ್ತಲ್ವ ನಾವು. ಹಾಗಾಗಿ ಸೊ ಬಸ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಅಚ್ಚು ಮಲ್ಕೊಳ್ಳೇ ಇಲ್ಲ, ಅವನು ಫುಲ್ ನಿದ್ದೆಗಣ್ಣಲ್ಲಿದ್ದ ನಾವು ಬರಬೇಕಾದ್ರೆ. ಆದರೂ ಕೂಡ ಸ್ನಾನ ಮಾಡಿಸ್ಕೊಂಡು ಬೇಗ ಕರ್ಕೊಂಡು ಬಂದ್ವಿ. ತಿರ್ಗಿ ಆಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ ಈಗ, ಅಂದರೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ. ನಾವು ಮನೇಲಿ ಅಚ್ಚುಗೆ ಹಾಲು ಕಾಯಿಸ್ಕೊಂಡು ಬಂದಿದ್ವಿ, ಅವ್ನು ಕುಡಿಲಿಲ್ಲ. ಮನೇಲಿ ಒಂದು ಗ್ಲಾಸ್ ಕುಡಿಸ್ಕೊಂಡು ಕರ್ಕೊಂಡ್ಬಂದ್ವಿ. ಹಾಗಾಗಿ ಸ್ವಲ್ಪ ವಾಮಿಟ್ ಕೂಡ ಮಾಡಿಕೊಂಡ ಸ್ವಲ್ಪ. ಆನಂತರ ಎಲ್ಲ ಬಂದಾದಮೇಲೆ ಬಿಡು ಅಂತ ಹೇಳಿ, ಅಂದರೆ ಫುಲ್ ಲೈಟಾಗಿ ಒಂಚೂರು ಕಕ್ಕೊಂಡ ಸ್ವಲ್ಪ. ಅಂದರೆ ಖಾಲಿ ಹೊಟ್ಟೆಲಿ ಇರ್ತಾನೆ, ಬಸ್ಸಲ್ಲಿ ಬೇರೆ ಹೋಗ್ತಾ ಇರ್ತೀವಿ ಬೆಳಗ್ಗೆ ಬೆಳಗ್ಗೆ. ಹಾಗಾಗಿ ಯಾಕೋ ಇತ್ತೀಚೆಗೆ ಒಂದು ಲಾಸ್ಟ್ ಟೈಮಲ್ಲಿ ಎಲ್ಲೋ ಹೋಗಿದ್ದಾಗ ಆಗಲೂ ಕೂಡ ಇದೇ ರೀತಿಯಾಗಿ ವಾಮಿಟ್ ಮಾಡ್ಕೊಂಡಿದ್ದ. ನನಗೆ ಯಾಕೋ ಅನಿಸುತ್ತೆ ಇವನಿಗೆ ಸ್ವಲ್ಪ ಜರ್ನಿ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಹಾಗೆ ಸ್ಟಾಪ್ ಕೊಟ್ರಲ್ವ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಇಡ್ಲಿ ತರಿಸ್ದೆ. ಅಂದರೆ ಅವನು ಇಡ್ಲಿ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ, ಪರವಾಗಿಲ್ಲ.
ಸೊ ನೋಡ್ತಾ ಇರ್ಬೋದು, ಎಲ್ಲ ಅವನಿಗೂ ಕೂಡ ತಿನ್ನಿಸ್ದೆ. ತಿನ್ನಿಸಾದ್ಮೇಲೆ ಎಲ್ಲ ವಾಟರ್ ಬಾಟಲ್ಲು ಮತ್ತು ಅವನದು ಶೂಸು ಮತ್ತು ಏನೇನು ಥಿಂಗ್ಸ್ ಅವ್ನ್ದು ಏನಿದೆಯೋ ಎಲ್ಲ ಇಟ್ಕೊಂಡಿದ್ದೆ ನಾನು. ತುಂಬ ಚೆನ್ನಾಗಿದೆ ಫೆಸಿಲಿಟೀಸ್ ಬಸ್ಸಲ್ಲಿ, ನಂಗೆ ಇಷ್ಟ ಆಯಿತು. ಓಕೆ ಓಕೆ, ಏಕೆಂದರೆ ಮಕ್ಕಳಿರೋರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಅವರು ಎಲ್ಲ ಇರುತ್ತಲ್ವ ಎಲ್ಲ ಇಟ್ಕೊಳ್ಳೋಕ್ಕೆ. ಸೊ ಎಲ್ಲ ತಿನ್ಕೊಂಡು ಬಂದಾದಮೇಲೆ ಇನ್ನೇನು ತಿಪ್ಟೂರು ಬಂತು. ಅಲ್ಲಿ ಜಾತ್ರೆ ಆಗಿದೆ ರೀಸೆಂಟಾಗಿ, ಅದು ಗೊತ್ತಾಯಿತು. ಅದೆಲ್ಲ ತೇರೆಲ್ಲ ಅಲ್ಲೇ ಇದೆ, ನೋಡ್ಬೋದು. ದೇವಸ್ಥಾನ ಎಲ್ಲ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಒಳಗಡೆ ಎಲ್ಲ ಏನು ಹೋಗಿಲ್ಲ, ಬಟ್ ನೋಡಿದ್ದೀನಿ, ಅಂದರೆ ಓಡಾಡುವಾಗೆಲ್ಲ ನೋಡಿದ್ದೀನಿ. ಸೊ ಫೈನಲಾಗಿ ಕಡೂರಿಗೆ ಬಂದ್ವಿ. ಬಂದಾದಮೇಲೆ ನೋಡಿ ಆಟೋ ಹತ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಅಂದರೆ ಕಡೂರು ಹತ್ರ ಇಳ್ಕೊಂಬಿಟ್ಟು ಆಟೋ ಬೇಜಾನ್ ಇರುತ್ತೆ, ಆಲ್ಮೋಸ್ಟು ತುಂಬ ಆಟೋಗಳಿರುತ್ತೆ ಅಲ್ಲಿಗೆ ಅಂತಲೇ ಹೇಳಿ. ಬಸ್ ಇರುತ್ತೆ, ಬಸ್ಸು ನಾರ್ಮಲ್ ಮೇನ್ ರೋಡಲ್ಲಿ ಸ್ಟಾಪ್ ಕೊಡ್ತಾರೆ, ಒಳಗಡೆ ಆಟೋದಲ್ಲೇ ಹೋಗಬೇಕಾಗುತ್ತೆ ಮತ್ತೆ. ಸೊ ಹಾಗಾಗಿ ನಾವು ಇಲ್ಲೇ ಆಟೋ ಹತ್ಕೊಂಡು ಹೋಗೋದು. ನಾನು 5 ಟೈಮ್ ಇದು ಬರ್ತಾ ಇರೋದು, ಹಾಗಾಗಿ ಗೊತ್ತಿತ್ತು ಇಲ್ಲೇ ಹತ್ಕೋಬೇಕು, ಅಲ್ಲೆಲ್ಲ ಇಳಿಬಾರ್ದು. ಅಂದರೆ ಊರು ಒಳಗಡೆ ಫುಲ್ ಹೋಗ್ಬೇಕಾಗುತ್ತಲ್ವಾ, ಸುಮ್ಮನೆ ವೇಸ್ಟ್. ಹಾಗಾಗಿ ಬಸ್ಸೆಲ್ಲ ಹತ್ಬಾರ್ದು. ಬಸ್ ಬರುತ್ತೆ ಅನ್ನೋದು ಗೊತ್ತಿಲ್ಲ. ನಾನು ಫಸ್ಟ್ ಬಂದಾಗಿಂದನೂ ಆಟೋದಲ್ಲೇ ಹೋಗ್ತಾ ಇರೋದು. ಅಂದರೆ ಅಮ್ಮ ಅಪ್ಪ ಎಲ್ಲ ಜೊತೆಗೆ ಬಂದಿದ್ದರು, ಯತಿ ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು ಇದು. ಇದು ಸರಸ್ವತಿಪುರ ಅಂತ ಹೇಳಿ ನೋಡಿ, ಇಲ್ಲೇನೋ ಜಾತ್ರೆ ಕೂಡ ಇದೆ. ಈಗ ಎಲ್ಲ ಸ್ವಲ್ಪ ಜಾತ್ರೆಗಳು ಜಾಸ್ತಿ ನಡೆಯುತ್ತೆ ಈ ಒಂದು ಟೈಮಲ್ಲಿ, ಈ ಸಮ್ಮರ್ ಇರುತ್ತಲ್ಲ ಆ ಟೈಮಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಕಡೆ ಸ್ವಲ್ಪ ಊರುಗಳಲ್ಲಿ ಎಲ್ಲ ಜಾತ್ರೆ ಅಲ್ವಾ, ಹಾಗಾಗಿ ಎಲ್ಲ ಜಾತ್ರೆ ಏನೋ ಇತ್ತು ಅನ್ಸುತ್ತೆ, ಗೊತ್ತಿಲ್ಲ. ಎಲ್ಲ ಚೆನ್ನಾಗಿ ರೆಡಿ ಮಾಡಿದರು, ಬಟ್ ಯಾವತ್ತಿತ್ತಂತ ಗೊತ್ತಿಲ್ಲ ಅಷ್ಟೇ. ಸೊ ಎಲ್ಲ ಹಾಗೆ ಇಲ್ಲಿ ನಾವು ಸ್ಟಾಪ್ ಕೇಳಿದ್ವಿ, ಯಾಕೆ ಅಂದರೆ ಬಾಳೆಹಣ್ಣು ತೊಗೊಂಡಿರಲಿಲ್ಲ ನಾವು. ಯಾಕೆ ಅಂದರೆ ಅಲ್ಲಿ ಅಷ್ಟು ದೂರದಿಂದ ಬರ್ತೀವಿ, ಎಲ್ಲ ಒಂಥರ ಮೆತ್ತಗೆ ಆಗೋಗ್ಬಿಡುತ್ತೆ, ಅಪಚಿ ಥರ ಆಗೋಗುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳಿ. ಅಂದರೆ ಇಲ್ಲೆಲ್ಲ ನಿಲ್ಲಿಸ್ತಾರೆ ಅಂತ ಗೊತ್ತು. ನಾನು 5 ಟೈಮ್ ಬರ್ತಿರೋದ್ರಿಂದ ನಾನು ಯಾವಾಗ ಬಂದರೂ ಇಲ್ಲೇ ತೊಗೊಳ್ಳೋದು ನಾನು. ಬಾಳೆಹಣ್ಣಾಗಲಿ ಅಥವಾ ಏನಾದ್ರು ಬೇಕಾಗಿರೋದು ಅರ್ಜೆಂಟಾಗಿ ನನಗೆ ಬೇಕಂದರೆ ಇಲ್ಲೇ ತೊಗೊಬಿಡ್ತೀನಿ. ನೀ ಹೇಳಿದ್ರೆ ನಿಲ್ಲಿಸ್ತಾರೆ, ಅವರೇ ಕೂಡ ಕೇಳ್ತಾರೆ ಏನಾದರೂ ಬೇಕಾ ತೊಗೋತೀರಾ ಅಂತ ಹೇಳಿ. ಸೊ ತೊಗೊಂಡ್ಬಿಟ್ಟು ಹೊರಟ್ವಿ ನಾವು. ಅಂದರೆ ನಮ್ಮ ಜೊತೆ ಬಂದಿದ್ರಲ್ವ ಆಟೋದಲ್ಲಿ ಬೇರೆಯವರೆಲ್ಲ, ಅದು ಅವರು ಫಸ್ಟ್ ಟೈಮ್ ಬರ್ತಿದ್ದೀವಿ ನಾವು ಅಂತ ಎಲ್ಲ ಹೇಳ್ತಾಯಿದ್ರು. ಹೌದಾ, ಹೇಗೆ ಅಲ್ಲೆಲ್ಲ ಬೇಡ್ಕೊಂಡ್ರೆಲ್ಲ ಆಗುತ್ತಾ ಎಲ್ಲ ಕೇಳ್ತಾಯಿದ್ರು, ಹೆಂಗೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತಾ ಅಂತ. ಆಗುತ್ತೆ, ಬಟ್ ನಂಬಿಕೆ ಇರಬೇಕು ಅಂತ ಹೇಳ್ತಾ ಇದ್ದೆ. ಅಂದರೆ ಇದೇ ದೇವರಂತ ಅಲ್ಲ, ಎಲ್ಲ ದೇವರು ಅಷ್ಟೇ, ನಂಬಿಕೆ ಇರಬೇಕು ಫಸ್ಟ್. ಆದರೆ ಈ ದೇವ್ರನ್ನ ನಾನು ತುಂಬಾ ನಂಬ್ತೀನಿ ನಿಜವಾಗ್ಲೂ. ನಾನು ಈ ದೇವಸ್ಥಾನಕ್ಕೆ ಬಂದಾದಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಅಂದರೆ ಹೇಗೆ ಅಂದರೆ ನಾನು ತುಂಬ ವರ್ಷದಿಂದ ಅನ್ಕೋತಿದ್ದೆ ನಾನು ಯೂಟ್ಯೂಬ್ ಮಾಡಬೇಕು ಅಂತ. ಬಟ್ ಏನು ಮಾಡಿದ್ರು ಅದು ಮಾಡೋಕ್ಕಾಗ್ತಾನೇ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಂಗೆ ಇಂಟ್ರೆಸ್ಟ್ ಇದ್ದರೂ ನಾನು ಮಾಡಬೇಕಂತ ಅನಿಸಿದ್ರು ಕೂಡ ನಾನು ಸ್ಟಾರ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನಾನೇನು ಅಲ್ಲಿಗೋಗಿ ನಾನೇನು ಯೂಟ್ಯೂಬ್ ಮಾಡಬೇಕಂತ ಏನು ಬೇಡ್ಕೊಂಡು ಏನಿರಲಿಲ್ಲ, ನಾನು ಸುಮ್ಮನೆ ನಾರ್ಮಲಾಗಿ ಹೋಗಿ ನಾನು ಬಂದಿದ್ದೆ ಅಷ್ಟೇ. ಇಲ್ಲೊಂದು ದೇವಸ್ಥಾನ ನಾನು ಫೋನಲ್ಲಿ ನೋಡಿದ್ದೆ, ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಥರ ಎಲ್ಲ ಬರುತ್ತಲ್ವ, ನೋಡಿದ್ದೆ ನಾನು. ನನಗೆ ಆಪ್ರೇಷನ್ ಆಗಿತ್ತು, ಸೊ ನನಗೆ ಯಾಕೋ ನೋವು ಅನ್ನಿಸ್ತು, ಹಾಗಾಗಿ ನಾನು ಮುಕ್ಕೊಂಡೆ ಸುಮ್ಮನೆ ಫೋನ್ ನೋಡಿ, ನನಗೆ ನೋವು ಕಡಿಮೆ ಅನ್ನಿಸ್ತು, ಹಾಗಾಗಿ ಬಂದೆ ಅಷ್ಟೇ ನಾನು.
ಆದರೂ ಕೂಡ ಯೂಟ್ಯೂಬ್ ಆ ಥರ ಎಲ್ಲ ಏನು ಬೇಡ್ಕೊಂಡಿರಲಿಲ್ಲ ನಾನು, ಸುಮ್ಮನೆ ಬಂದಿದ್ದು. ಬಟ್ 5 ಡೇಸ್ಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಅದೊಂಥರ ಖುಷಿ ಆಯಿತು ನನಗೆ, ಎಷ್ಟು ದಿವಸ ಆದರೂ ಅದು ಆಗಿಲ್ಲ ಅಂತ ಏನೋ ನಾನು ನಂಬ್ತೀನಿ. ಬಟ್ ಅಲ್ಲಿಗೆ ಹೋಗಿದ ತಕ್ಷಣವೇ ಸ್ಟಾರ್ಟ್ ಮಾಡ್ದೆ ಆ ಥರ ಅಲ್ಲ, ನಂಗೆ ನಂಬಿಕೆ ಅಷ್ಟೇ, ಖುಷಿ. ಹಾಗಾಗಿ ನಂಗೆ ಆವಾಗಿಂದ ತುಂಬ ನಂಬ್ತೀನಿ. ಬಟ್ ಎಲ್ಲ ದೇವ್ರನ್ನೂ ನಂಬ್ತೀನಿ, ಬಟ್ ಆದರೆ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ತಿರ್ಗಾ ಆಮೇಲೆ ಯತಿ ಫಸ್ಟ್ ಟೈಮ್ ಬರ್ತಾ ಇರೋದಾಯ್ತಾ. ನಾವು ಅಷ್ಟು ಸರಿ ಬಂದಿದ್ದೀನಿ, ಯಾಕೋ ಬರೋಕ್ಕೆ ಆಗಿರಲಿಲ್ಲ ಯತಿಗೆ. ಸೊ ಹಾಗಾಗಿ ಜೊತೆಗೆ ಫ್ಯಾಮಿಲಿ ಇವತ್ತು ಹೋಗ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ ನನಗೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ತೋಟ. ನಾನು ಮಿನಿ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ ಆಯಿತಾ, ಇದು ನಾನು ಅದರಲ್ಲಿ ಹೇಳಿದ್ದೀನಿ ಹೇಗಿತ್ತು ಅಂತ. ಆವಾಗ ಇನ್ನೊಂದು ಸರಿ ಬಂದಾಗ ಲಾಸ್ಟ್ ಟೈಮ್ ಶೂಟ್ ಮಾಡಿರಲಿಲ್ಲ, ಸುಮ್ಮನೆ ಹಾಗೇ ಮಾಡಿದ್ದೆ ಅಷ್ಟೇ. ನನಗೆ ಇಲ್ಲಿಗೆ ಬರೋದು ಒಂದು ಲಾಂಗ್ ವಿಡಿಯೋ ಮಾಡಬೇಕಂತ ತುಂಬ ಆಸೆ ಕೂಡ ಇತ್ತು. ಏಕೆಂದರೆ ಇಲ್ಲಿಗೆ ಬಂದೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಇಲ್ಲೇ ವೀಡಿಯೋ ಹಾಕಲಿಲ್ಲ ಅಂದರೆ ಹೆಂಗೆ ಹೇಳಿ. ಸೊ ಹಾಗಾಗಿ ಮಾಡಿದ್ದು ನಾನು ವೀಡಿಯೋನ. ಹಾಗೆ ಅದಕ್ಕೂ ಮುಂಚೆ ಬಂದಾಗ ನಾನೇನು ವೀಡಿಯೋ ಮಾಡಿ ಅಪ್ಲೋಡ್ ಏನು ಮಾಡಲಿಲ್ಲ, ನಾನು ಯಾವುದೇ ರೀತಿಯಾಗಿ ಶೂಟ್ ಮಾಡ್ಕೊಳ್ಳಿಲ್ಲ ಯಾವುದು, ಆರಾಮಾಗಿ ಸುಮ್ಮನೆ ಬಂದೆ ಹೋದೆ ಅಷ್ಟೇ. ಸೊ ಈ ಸರಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. I hope ನಿಜವಾಗ್ಲೂ ಇದು ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆಟೋ ಎಲ್ಲ ಇಳ್ದಾದ್ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಬೇಲಿ ಎಲ್ಲ ಹಾಕಿದ್ದಾರಲ್ವ, ಅಂದರೆ ತಂತಿದು, ಸೊ ಅದು ಎಲ್ಲ ತಂತಿದು ಹಾಕಿದ್ದಾರಲ್ಲ, ಒಂದು ಕಂಬ ಎಲ್ಲ ನಿಲ್ಲಿಸಿ ಅಲ್ಲಾಸಿ ಹೋಗ್ಬೇಕಿತ್ತು ಫಸ್ಟ್, ನಾನು ಫಸ್ಟ್ ಟೈಮ್ ಬಂದಾಗ. ಈಗ ಈ ಹಳ್ಳ ಎಲ್ಲ ಥರ ಇದೆಯಲ್ಲ, ಇಲ್ಲಿ ನೀರು ಹರಿಯೋದಾಯ್ತಾ, ಆಗ ತುಂಬಾ ನಿಜವಾಗ್ಲೂ ಸಖತ್ ಇಷ್ಟ ಆಗಿತ್ತು ನನಗೆ ಅಲ್ಲಾಸಿ ನಡ್ಕೊಂಡು ಹೋಗೋದು ಅಂದರೆ. ಬಟ್ ಈ ರೋಡಲ್ಲಿ ಬರ್ತಾ ಇರಲಿಲ್ಲ, ಅಲ್ಲಿ ಒಂದು ಮಾವಿನ ಮರ ಇದೆ, ಅಲ್ಲಾಸಿ ಸುತ್ತಾಕೊಂಡು ಬರಬೇಕಿತ್ತು. ಇರಿ ತೋರಿಸ್ತೀನಿ ನಿಮಗೆ ರೋಡು ಎಲ್ಲಾಸಿ ಬರಬೇಕಿತ್ತು ಅಂತ. ಹಳ್ಳದಲ್ಲಿ ನೀರಿರೋದ್ರಿಂದ ಇಲ್ಲಿ ಬರ್ತಾ ಇರಲಿಲ್ಲ, ಈ ಕಡೆಯಿಂದ ಇವಾಗ ತೋರಿಸ್ತೀನಿ ನೋಡಿ. ರೈಟ್ ಸೈಡ್ ಇಲ್ಲೊಂದು ಸ್ಪೇಸ್ ಇದೆ, ಈ ರೋಡಲ್ಲಿ ನಾವು ಆ ಕಡೆಯಿಂದ ನಡ್ಕೊಂಡು ಬರ್ತಾ ಇದ್ದಿದ್ದು. ತುಂಬ ಚೆನ್ನಾಗಿತ್ತು. ಇಲ್ಲಿ ನೀರಲ್ಲೇ ಹೋಗ್ಬೇಕಿತ್ತಲ್ವ ತಿರ್ಗಾ. ನಿಜವಾಗ್ಲೂ ನಂಬ್ತಿರೋ ಇಲ್ಲ, ಎಷ್ಟು ತಣ್ಣಗಿರೋದು ಅಂದರೆ, ಅಷ್ಟು ದೂರದಿಂದ ಬಂದಾದಮೇಲೆ ಬಸ್ಸಲ್ಲಿ ಕೂತಿರ್ತೀವಿ, ಕಾಲೆಲ್ಲ ಒಂಥರ ಹೀಟ್ ಅನ್ನಿಸ್ತಾ ಇರುತ್ತೆ, ತಣ್ಣಗೆ ಅನ್ಸೋದು. ಅಷ್ಟು ದೂರದಿಂದ ಬಂದರೂ ಬಂದಿದ್ದೀವಿ ಅಂತಲೇ ಅನ್ನಿಸ್ತಿರ್ಲಿಲ್ಲ, ಅಷ್ಟು ಖುಷಿ ಆಗೋದು ನನಗೆ. ತಿರ್ಗಾ ಆಮೇಲೆ ಅಲ್ಲೆಲ್ಲ ಮುಖ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ಹೋಗಿದ್ವಿ ನಾವು. ತುಂಬ ಚೆನ್ನಾಗಿತ್ತು ಅವಾಗ. ಈಗ ಹೊಸ ದೇವಸ್ಥಾನ ಆಗಿದೆ. ಹೊಸ ದೇವಸ್ಥಾನ ಆದಮೇಲೆ ಫಸ್ಟ್ ಟೈಮ್ ಆಯಿತಾ ನಾನು ಬರ್ತಾ ಇರೋದು. ಇದು 5ನೇ ಸರಿ ಬರ್ತಾ ಇರೋದು. 5ನೇ ಸರಿಲಿ ಇದು ಫಸ್ಟ್ ಟೈಮ್ ಹೊಸ ದೇವಸ್ಥಾನ. ಅಂದರೆ ನಾನು 4 ಸರಿ ಬಂದಾಗ ಇನ್ನೂ ದೇವಸ್ಥಾನ ಎಲ್ಲ ಕಟ್ತಾಯಿದ್ರು ಅವಾಗೆಲ್ಲ. 5ನೇ ಸರಿಗೆ ಬಂದಿದ್ದೀನಿ ಈಗ. ದೇವಸ್ಥಾನ ಎಲ್ಲ ರೆಡಿಯಾಗಿದೆ. ಇದು ಅಂದರೆ ಉದ್ಘಾಟನೆ ಎಲ್ಲ ಆಗುತ್ತೆ ಅಂತ ಹೇಳ್ತಾರಲ್ಲ, ಇದು ಶಿಲೆ ಎಲ್ಲ ಇರುತ್ತಲ್ವ ದೇವ್ರದ್ದು, ಅಲ್ಲೆಲ್ಲ ಆಗಿದ್ದು ಯುಗಾದಿ ಹಬ್ಬದ ದಿವಸ ಆಯಿತಾ. ಯುಗಾದಿ ಹಬ್ಬದ ದಿವಸ ನಾವು ನೆಕ್ಸ್ಟ್ ಡೇ ಬರೋಣ ಅಂತ ಅಂದ್ಕೊಂಡಿದ್ವಿ ನಾವು, ಬಟ್ ಬರೋದಕ್ಕೆ ಆಗಲಿಲ್ಲ. ತುಂಬ ಬೇಜಾರಾಗಿತ್ತು ನನಗೆ, ಅಯ್ಯೋ ಅವತ್ತೆಲ್ಲ ಚೆನ್ನಾಗಿರುತ್ತೆ ಅಂತ, ಅಟ್ಲೀಸ್ಟ್ ಹಬ್ಬ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಆದರೂ ಹೋಗೋಣ ಅಂತ. ನಿಜ ತುಂಬ ಖುಷಿ ಇತ್ತು, ಬಟ್ ಅದೇನೋ ಆ ತಾಯಿ ಕರೆಸ್ಕೊಳ್ಳಿಲ್ಲ. ಹಾಗಾಗಿ ಇವತ್ತು ಬರ್ತಾಯಿದ್ವಿ, ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಎದುರುಗಡೆ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಕನ್ಸ್ಟ್ರಕ್ಷನ್ ಏನೋ ಒಂಥರ ಏನೋ ಮಾಡ್ತಾ ಇದ್ರಲ್ಲ, ಆ ಕಂಬಿದೆಲ್ಲ ಇನ್ನೂ ಸ್ವಲ್ಪ ಕಟ್ಟೋದಿತ್ತು ಏನೋ, ಅದೆಲ್ಲ ಕಟ್ಟಿದ್ರು. ಅದು ಮೇಲೆಗಡೆ ಗೋಪುರ ಥರ ಎಲ್ಲ ಬರುತ್ತಲ್ಲ, ಹೆಂಚಾಕೋದಕ್ಕೇನೋ ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ಕೆಲಸ ತುಂಬ ಇದೆ ಅನಿಸುತ್ತೆ ಇಲ್ಲಿ. ಅಷ್ಟಾಗೆಲ್ಲ ಫುಲ್ ಕ್ಲಿಯರ್ ಆಗಿಲ್ಲ, ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ಒಂಥರ ಎಕ್ಸ್ಪೀರಿಯೆನ್ಸ್ ತುಂಬ ಖುಷಿ ಆಯಿತು ನಿಜವಾಗ್ಲೂ. ಹಾಗೆ ನಾನು ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಒಂದು ಪ್ಲೇಟ್ಗೆ ಎಲ್ಲ ಅಕ್ಕಿ ಎಲ್ಲ ತಂದಿದ್ನಲ್ವ, ಸೊ ಎಲ್ಲ ಕಾಯಿ, ಹಣ್ಣು, ಬಳೆ, ಅರಿಶಿನ ಕುಂಕುಮ, ಗಂಧದ ಕಡ್ಡಿ, ಅಡಿಕೆ ಎಲೆ, ಈ ರೀತಿಯಾಗಿ ಹೂವು ಏನೇನು ಬೇಕು ಮಡ್ಲಕ್ಕಿಗೆ, ಕೊಬ್ಬರಿ ಮತ್ತು ಕರ್ಪೂರ, ಇದೇನೋ ಅಂಜೂರ ಹಣ್ಣು ಬರುತ್ತಲ್ಲ, ಖರ್ಜೂರ ಸಾರಿ, ಆ ಖರ್ಜೂರದ್ದು ಒಣಗಿರೋದು ಡ್ರೈ ಇರುತ್ತಲ್ಲ ಆ ಥರ ಒಂದು ಹಣ್ಣು ಇರಲಿ ಅಂತ ಅಷ್ಟೇ ಹೇಳಿ. ಹಾಗೆ ನಿಂಬೆಹಣ್ಣೆಲ್ಲ ಕೊಡ್ತಾರೆ ಇಲ್ಲಿ. ನಾವು ದೇವ್ರ ಹತ್ರ ಮುಂದೆ ಒಟ್ಟಿಗೆ ಕೊಟ್ಟು ಈಸ್ಕೋತೀವಿ ಅಷ್ಟೇ, ಪೂಜೆ ಸಾಮಾನಲ್ಲೇ ಒಟ್ಟಿಗೆ ಹಾಕಿ ಕೊಡ್ತೀವಿ. ಹಾಗೆ ಸೀರೆ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೀರೆ ನಾನು ಕ್ಯಾಪ್ಚರೇ ಮಾಡಿಲ್ಲ ನಾನು ನಿಜವಾಗ್ಲೂ. ಹಾಗೆ ಎಲ್ಲ ಇಟ್ಟು, ಅಂದರೆ ತುಂಬ ಜನ ಕೂಡ ಇದ್ದರು, ಅಚ್ಚುನೊಬ್ರು ಎತ್ಕೋಬೇಕು, ನಾನು ಇಟ್ಕೋಬೇಕು, ಪೂಜೆ ಸಾಮಾನು ಇಟ್ಕೋಬೇಕು, ಹಾಗೆ ಮಡ್ಲಕ್ಕಿದೆಲ್ಲ ಇರುತ್ತಲ್ಲ, ನಾನೇನು ಶೂಟ್ ಮಾಡ್ಕೊಳ್ಳಿಲ್ಲ, ಬರೀ ರೆಡಿ ಮಾಡ್ಕೊಂಡಿರೋದಷ್ಟೇ ತೋರಿಸ್ತಾ ಇದ್ದೀನಿ. ಬಟ್ ಅಲ್ಲಿ ಒಳಗಡೆ ಫೋಟೋ ಕೂಡ ತೆಗಿಯೋಂಗಿಲ್ಲ, ಏಕೆಂದರೆ ಎಲ್ಲರೂ ಸುಮ್ಮನೆ ಫೋಟೋ ತೆಕ್ಕೊಂಡೇ ಕುತ್ಕೊಂಡ್ಬಿಡ್ತಾರೆ. ಅವ್ರು ಹೇಳೋದು ಒಂದೇ, ಅಲ್ಲಿರೋರು ಪೂಜೆ ಮಾಡ್ತಾರಲ್ಲ ಅಲ್ಲಿರೋರೆಲ್ಲರೂ ಹಂಗೆ ಹೇಳೋದು, ಭಕ್ತಿಯಿಂದ ಬೇಡ್ಕೊಳ್ಳಿ, ದೇವ್ರ ಮುಂದೆ ಯಾರೂ ಕಣ್ಣು ಮುಚ್ಕೋಬೇಡಿ, ಕಣ್ಣು ತುಂಬ ನೋಡ್ಕೊಂಡು ಹೋಗಿ. ಅಲ್ಲಿಂದ ದೂರದಿಂದ ಬಂದಿರ್ತೀರ, ಎಲ್ಲ ದರ್ಶನ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಹೊರಗಡೆ ಕುತ್ಕೊಬಿಟ್ಟು ನಿಮ್ಗೆ ಏನು ಬೇಕೋ ಬೇಡ್ಕೊಳ್ಳಿ. ಹೋಗ್ಬೇಕಾದ್ರೆ ಚೆನ್ನಾಗಿ ಮನಸಾರೆ ಕಣ್ಣಾರೆ ನೋಡಿಕೊಂಡು ಖುಷಿ ಪಡಿ ಅಂತ ಹೇಳ್ತಾರೆ ಅವರು ನಿಜವಾಗ್ಲೂ. ಎಲ್ಲ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ಕುತ್ಕೊಂಡ್ರೆ ಯಾರೂ ನೋಡೋದಿಲ್ಲ, ಬರೀ ಫೋಟೋ ತೆಗಿಯೋದ್ರಲ್ಲಿ ಲೈನ್ ಕೂಡ ಮೂವ್ ಆಗಲ್ಲ ನಿಜವಾಗ್ಲೂ. ಅಷ್ಟು ಜನ ಬರ್ತಾನೇ ಇರ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಬಂದು ಹೋಗ್ತಾನೆ ಇರ್ತಾರೆ. ಕ್ಯೂ ಸಿಸ್ಟಮ್ ಇರುತ್ತೆ, ಪೂಜೆ ಎಲ್ಲ ಮಾಡಿಸ್ತಾರೆ ಒಬ್ಬೊಬ್ಬರು. ಅಂದರೆ ಪೂಜೆ ಮಾಡಿಸ್ತಾರೆ ಅಂದರೆ ಈ ಮಡ್ಲಕ್ಕೆಲ್ಲ ಕೊಡೋದಿರುತ್ತಲ್ಲ, ಈಸ್ಕೋತಾರೆ. ಎಲ್ಲ ಪೂಜೆ ಮಾಡಿಸಿರೋದೆಲ್ಲ ಹೊರಗಡೆ ಅವರೇ ತಂದು ಕೊಡ್ತಾರೆ, ಹಾಗೆ ತಕ್ಷಣ ಎಲ್ಲ ಮಾಡಿ ಕೊಡಲ್ಲ, ಯಾಕೆಂದರೆ ತುಂಬ ಜನ ಇರೋದ್ರಿಂದ. ಹಾಗಾಗಿ ನಮ್ಮದು ದರ್ಶನ ಎಲ್ಲ ಪೂಜೆ ಎಲ್ಲ ಆಯಿತು. ಬಂದಾದ್ಮೇಲೆ ಕೂತ್ಕೊಂಡು ಅಲ್ಲಿ ನಾವು ಊಟನೇ ಮಾಡಿರಲಿಲ್ಲ, ಅಚ್ಚುಗೊಬ್ಬನಿಗೆ ತಿನ್ನಿಸಿದ್ದು, ನಾನು ಏತಿ ತಿಂದಿರಲಿಲ್ಲ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ ಇನ್ನೇನು ಅಂತ. ಸೊ ಸ್ವಲ್ಪ ಬೋಂಡ ತೊಗೊಂಡಿದ್ವಿ ತಿನ್ನೋಣ ಅಂತ. ಅಲ್ಲಿ ತುಂಬ ಕಾಸ್ಟ್ ನಿಜವಾಗ್ಲೂ, 10 ರೂಪಾಯಿಗೆ ಎರಡೇ ಕೊಡೋದಲ್ಲಿ. ತೊಗೊಂಡು ತಿಂದ್ಕೊಂಡ್ವಿ. ಹಾಗೆಯೇ ಸ್ವಲ್ಪ ಆರಾಮಾಗಿ ಅಲ್ಲಿ ನಿಜ ಕುತ್ಕೊಂಡ್ರೆ ತುಂಬ ತಣ್ಣಗಿರುತ್ತೆ ಆ ಮಣ್ಣು. ಅಂದರೆ ಅದು ಸ್ವಲ್ಪ ಮಣ್ಣು ನುಣ್ಣಗಿದೆ, ಒಂಥರ ಜೇಡಿ ಮಣ್ಣು ಥರ ಲೈಟಾಗಿ ಸ್ವಲ್ಪ ಮಣ್ಣು ಜಾಸ್ತಿ ಅಂದರೆ ರಫ್ ಇಲ್ಲ, ಒಂಥರ ಮಣ್ಣು ಕಲ್ಲು ಕಲ್ಲು ಥರ ಮಣ್ಣಲ್ಲ ಅದು, ಸ್ವಲ್ಪ ಜೇಡಿ ಮಣ್ಣು ಥರ ಇದೆ. ತಣ್ಣಗೆ ಅನ್ಸುತ್ತೆ ಕುತ್ಕೊಂಡಿದ್ದ ತಕ್ಷಣ. ನಾನು ಬೇರೆ ವೈಟ್ ಪ್ಯಾಂಟ್ ಹಾಕೊಂಡು ಹೋಗಿದ್ದೆ, ಕುತ್ಕೊಳ್ಳೋಕ್ಕೆ ಏನಪ್ಪ ಮಾಡೋದು ಅಂತ. ಆದರೂ ಹಂಗೆ ಕುತ್ಕೊಂಡೆ. ಚೆನ್ನಾಗಿ ಅನ್ನಿಸ್ತು, ಹೊಸ ಎಕ್ಸ್ಪೀರಿಯೆನ್ಸ್. ಏಕೆಂದರೆ ಯತಿ ಬಂದಿರಲಿಲ್ಲ, ಬಂದಿದ್ದಾರೆ ಈಗ. ಹಾಗಾಗಿ ಫ್ಯಾಮಿಲಿ ಬಂದಿದ್ದೀವಿ, ನಮ್ಮ ಒಂದು ಪುಟ್ಟ ಫ್ಯಾಮಿಲಿ ಇದು. ಬಟ್ ಅಪ್ಪ ಅಮ್ಮ ಎಲ್ಲರೂ ಅದು ಓಕೆ, ಬಟ್ ನಾವು ಮೂವರು ಬಂದಿರೋದು. ಮದುವೆ ಆದಾಗ ಎಲ್ಲೋ ಹೋಗಿದ್ದೀವಿ, ದೂರ ದೂರ ಎಲ್ಲ ಏನು ಹೋಗಿಲ್ಲ. ಕೊರೋನಾ ಟೈಮಲ್ಲಲ್ವ ಮದುವೆ ಆಗಿದ್ದು. ಹಾಗಾಗಿ ನನಗೆ ಈ ದೇವ್ರು ತುಂಬ ಭಕ್ತಿ ಇರೋದ್ರಿಂದ ನಾನು ಯತಿ ಬರಬೇಕನ್ನೋದು ಬೇರೆ ಆಸೆ ಇತ್ತು ನನಗೆ. ಹಾಗಾಗಿ ತುಂಬ ಖುಷಿ ಆಯಿತು. ಇವರೇ ಗುರುಗಳು ಅಂತ ಹೇಳಿ, ಅವರು ಗುರುಗಳಂದರೆ ನಾನಲ್ಲ ಗುರುಗಳು ಅಂತ ಎಲ್ಲ ಹೇಳ್ತಾರಷ್ಟೇ. ಬಟ್ ಅವ್ರ ಆಶೀರ್ವಾದ ಮಾಡಿದ್ರೆ ತುಂಬಾ ಖುಷಿ, ಒಳ್ಳೆಯದಾಗುತ್ತೆ. ತುಂಬ ಜನ ಅಷ್ಟೇ, ಏನೇ ಒಂದು ಕಾಯಿಲೆ ಇದ್ದರೆ ಅಥವಾ ಈ BP, sugar, cancer ಇರೋರು ಕೂಡ ಅಲ್ಲಿ ವಾಸಿಯಾಗಿದೆಯಂತೆ. ಅವರೇ ಕೂಡ ಹೇಳ್ತಾರೆ, ಈಗ ಮಾತಾಡ್ತಾ ಇದ್ದಾರಲ್ಲ ಗುರುಗಳು, ಅವರು ಹೇಳ್ತಾರೆ, ಸ್ವಾಮಿಗಳು ಏನಂತಾರೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ ಅಂತ ಅವ್ರ ಬಾಯಲ್ಲೇ ಹೇಳಿದ್ದಾರೆ ನಮಗೆ. ಈ ರೀತಿಯಾಗಿ ನನಗೆ ನಂಬೋದಕ್ಕಾಗಲ್ಲ, ಎಲ್ಲ ತಾಯಿ ಆಶೀರ್ವಾದ ಅಂತ ಹೇಳ್ತಾರೆ. ಏನು ಕ್ಯಾನ್ಸರ್ ಅಂದರೆ ಏನು ಸುಮ್ಮನೆ, ಶುಗರ್ ಅಂದರೆ ಈಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿಗೆ ಬರುತ್ತೆ ಅಲ್ವಾ? ಹಾಗಾಗಿ ಎಲ್ಲ ಹೇಳ್ತಾ ಇದ್ರು. ನಂಬಿಕೆ ಇರಬೇಕಷ್ಟೇ, ಏನೇ ಇದ್ದರು ಅವ್ರೇನಾರು ಹರಕೆ ಕಟ್ಕೊಂಡಿದ್ರೆ ಅದೆಲ್ಲ ಆದರೆ ಬಂದು ಶಾಂತವಾಗಿ ಪ್ರೀತಿಯಿಂದ ಏನಿರುತ್ತೆ, ಸ್ವಲ್ಪ ಟೈಮ್ ನಿಧಾನ ಆದರೂ ಪರವಾಗಿಲ್ಲ, ಟೈಮ್ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಬಂದು ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು. ಆತ್ರ ಹತ್ರವಾಗಿ ಬಂದರೆ ಅದು ದೇವರು ಕೂಡ ಸಲ್ಲಲ್ಲ, ಮನಸ್ಸು ಕೂಡ ನಮಗೂ ಸಮಾಧಾನ ಆಗಲ್ಲ. ಹಾಗಾಗಿ ಎಲ್ಲ ಹೇಳ್ತಾರೆ, ಇಲ್ಲಿ ಬಂದು ಕಾಯ್ತೀರಾ, ಎಷ್ಟೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ ಅಂತ ಕೇಳ್ತೀರಾ, ಅವ್ರಿಗೂ ಬೇಜಾರಾಗುತ್ತೆ. ಎಲ್ಲರನ್ನೂ ಮಾತಾಡ್ಸ್ಕೊಂಡು ಕೂರಕ್ಕೆ ಅವ್ರಿಗೂ ಆಗೋದಿಲ್ಲ ಅಲ್ವಾ? ಏನು ಮಾಡ್ತಾರೆ ಅಂದರೆ ಅಲ್ಲಿ ಜನಗಳು ಅವ್ರು ಹೇಳ್ತಾರೆ, ಏನಾದ್ರು ಪೇಷಂಟುಗಳು ಯಾರನ್ನ ಬಂದಿದ್ದರೆ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ ಅವರು. ಏಕೆ ಅಂದರೆ ಬೇರೆಯವ್ರನ್ನೆಲ್ಲ ವಿಚಾರಿಸ್ಕೊಬರ್ಬೇಕು, ಅವ್ರು ನಿಂತ್ಕೊಳ್ಳಿ ಅಂತಲೂ ಹೇಳಲ್ಲ. ಅಲ್ಲಿ ಸ್ವಲ್ಪ ಬೆಂಚಸ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು, ಅಲ್ಲಿ ಕೂತ್ಕೊಳ್ಳಿ ಆರಾಮಾಗಿರಿ ಅಂತಲೇ ಹೇಳ್ತಾರೆ. ಏಕೆಂದರೆ ಅವ್ರಿಗೂ ನಿಂತ್ಕೊಳ್ಳೋಕ್ಕಾಗಲ್ಲ, ವಯಸ್ಸಾಗಿರೋರು ಬಂದಿರ್ತಾರೆ, ಆ ಥರ ಎಲ್ಲ. ಆ ಬೆಂಚಸ್ ಕೂಡ ಎತ್ತಾಕ್ಬೇಕಂತ ಹೇಳ್ತಾರೆ. ಯಾಕೆ ಅಂದರೆ ಎಷ್ಟೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅವ್ರಿಗೂ ಬೇಜಾರಾಗುತ್ತೆ, ಎಲ್ಲನೂ ನೋಡ್ಕೋಬೇಕು, ಅವರು ಕೂಡ ಬಂದವ್ರನ್ನ ಮಾತಾಡಿಸ್ಬೇಕು, ಆ ಥರ ಎಲ್ಲ ಇರುತ್ತೆ ಅವ್ರದ್ದು ಕೂಡ ಕೆಲಸ. ಹಾಗಾಗಿ ಎಲ್ಲ ಹೇಳ್ತಾಯಿದ್ರು. ಅವ್ರು ಹೇಳೋದು ಒಂದೇ ಮಾತು, ಎಲ್ಲಿಗೆ ಹೋದ್ರೂ <laughs> ದೇವಸ್ಥಾನಕ್ಕೆ ಬಂದರೆ ಇಷ್ಟ ಇದ್ದರೆ ಬನ್ನಿ, ವೆಯ್ಟ್ ಮಾಡ್ತೀನಿ ಅನ್ನೋದಾದರೆ ಬನ್ನಿ, ಬಂದಿದ ತಕ್ಷಣ ಎಲ್ಲ ಕೆಲಸ ಆಗ್ಬೇಕಂದ್ರೆ ಆಗಲ್ಲ, ಯಾವುದೇ ಕೆಲಸ ಆದರೂ ಆಗಲ್ಲ ಅಲ್ವಾ, ಕಾಯಬೇಕು ಅಂತ ಹೇಳ್ತಾ ಇರ್ತಾರೆ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ, ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಾರೆ. ಸಿಟ್ಟು ಬಂದರೆ ಹಂಗೆ ಬೈತಾರೆ, ಬಟ್ ಒಳ್ಳೊಳ್ಳೆ ಒಂದು ಮೋಟಿವೇಶನ್ ಥರನೇ ಮಾತಾಡ್ತಾರೆ ಇವರು ಕೂಡ, ತುಂಬ ಖುಷಿಯಾಗುತ್ತೆ. ಸೊ ಅಲ್ಲಿ ಪ್ರಸಾದ ಕೂಡ ಕೊಟ್ಟರು, ತಿಂದ್ಕೊಂಡು ಬಂದ್ವಿ. ಒಂದೇ ಪ್ಲೇಟ್ ಇಸ್ಕೊಂಡಿದ್ದು, ಅಚ್ಚು ಇದ್ದ ಮಲ್ಕೊಂಡ್ಬಿಟ್ಟ ಅವನು ಬೇಗ. ಹಾಗಾಗಿ ತೊಡೆ ಮೇಲೆ ಹಾಕ್ಕೊಂಡು ತಿನ್ನಲಿಲ್ಲ ನಾವು ಪ್ರಸಾದ ಜಾಸ್ತಿ. ಅಲ್ಲಿ ಒಂದು ಪ್ಲೇಟ್ ಇಸ್ಕೊಬಂದು ಏತಿ ನಾವಿಬ್ಬರು ತಿಂದ್ವಿ. ನಾವು ಬೆಳಗ್ಗೆಯಿಂದ ಬೇರೆ ತಿಂದಿರಲಿಲ್ಲ. ಹಾಗಾಗಿ ದೇವಸ್ಥಾನದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು ಆಟೋದಲ್ಲಿ. ಬಂದಾದಮೇಲೆ ಈಗ ಕಡೂರಲ್ಲಿ ಬಸ್ ಹತ್ಕೊಬೇಕಿತ್ತು ಬೆಂಗಳೂರಿಗೆ ಬರೋದಕ್ಕೆ. ಹಾಗಾಗಿ ನನಗೆ ದೋಸೆ ತಿನ್ಬೇಕನ್ನಿಸ್ತು. ಹೊಟ್ಟೆ ಏನು ಫುಲ್ಲಾಗಿ ಏನಾಗಿರಲಿಲ್ಲ. ನಾನೆಂದೂ ಹೊಟ್ಟೆ ಹಸ್ಕೊಂಡಿರೋಳಲ್ಲ, ಹೊಟ್ಟೆ ತುಂಬ ತಿಂದುಬಿಡಬೇಕು ಏನಾದರೂ ಸರಿ, ಮುದ್ದೆ ಆದರೂ ಸರಿ, ಅನ್ನ ಆದರೂ ಸರಿ, ತಿಂಡಿಗಳಾದರೂ ಸರಿ, ನಂಗೆ ಹೊಟ್ಟೆ ತುಂಬ ತಿನ್ನಬೇಕು, ಹಸ್ಕೊಂಡಂತೂ ನಾನು ಇರೋದಿಲ್ಲ. ದೋಸೆ ತಿಂದೆ, ಬಟ್ ತಡ್ಕೋತೀನಿ, ಇರಬೇಕಂದ್ರೆ ಇರ್ತೀನಿ, ಬಟ್ ಹೊಟ್ಟೆ ತುಂಬ ಇದ್ರೇ. ಹಾಗಾಗಿ ತಿಂದ್ಕೊಂಡು ನಾನು ಅಚ್ಚು ಕೂಡ ತಿನ್ನಿಸ್ದೆ, ಅವನು ಕೂಡ ತಿಂದ. ತಿಂದಾದಮೇಲೆ ಬಸ್ ಹತ್ಕೊಂಡ್ವಿ. ಮತ್ತು ಇಲ್ಲೊಂದು ತಿಪ್ಟೂರು ಆದಮೇಲೆ ಇನ್ನು ಮತ್ತೆ ಇನ್ನೊಂದು ಸ್ಟಾಪ್ ಕೊಟ್ಟರು, ಯಾಕೆಂದರೆ ಊಟಕ್ಕೆ ಅಂತ ಹೇಳಿ ಬಿಡ್ತಾರಲ್ಲ. ನಾವು ಅಲ್ಲಿ 2 o'clock ಆಗಿತ್ತು, ನಾವು ಬಸ್ ಹತ್ತಿದ್ವಿ ಆಗಲೇ. ಬಸ್ ಅಂದರೆ ಕಡೂರಲ್ಲಿ ಆಗಲೇ ನಾವು ಬೆಂಗಳೂರು ಬಸ್ ಹತ್ತಿದ್ವಿ. ಒಂದು 3:30 ಸಮಥಿಂಗ್ ಏನೋ ಆಗಿತ್ತು ಅನ್ಸುತ್ತೆ. ನಿಲ್ಲಿಸಿದ್ರು ಬಸ್ ತಿಪಟೂರು ಆದಮೇಲೆ ನೆಕ್ಸ್ಟ್ ಅದು ಯಾವುದೋ ಬರುತ್ತೆ ನನಗೂ ಗೊತ್ತಿಲ್ಲ, ಅಲ್ಲಿ ನಿಲ್ಲಿಸಿದ್ರು. ನಾವು ಬರೀ ಸ್ನ್ಯಾಕ್ಸ್ ಆ ಥರ ತೊಗೊಂಡ್ವಿ. ಅಚ್ಚುಗೆ ಬಾದಾಮಿ ಹಾಲು ತೊಗೊಂಡ್ವಿ, ಒಂದು ಫಾಂಟಾ ಜ್ಯೂಸ್ ಮತ್ತು ಚಿಪ್ಸ್ ತೊಗೊಬಂದರು. ಯತಿ ತಿಂತ ಕುತ್ಕೊಂಡ್ವಿ. ಅವನಿಗೆ ಅಚ್ಚುಗೆ ತುಂಬ ಇಷ್ಟಪಡ್ತಾನೆ ಜ್ಯೂಸು ಆಲ್ಮೋಸ್ಟು. ಅವನೆಷ್ಟು ತಣ್ಣಗಿದ್ರೂ ಕೂಡ ಕುಡಿತಾನೆ. ಬಟ್ ಈಗ ತಣ್ಣಗಿರೋದೆಲ್ಲ ಕುಡಿಬಾರ್ದು ಸಡನ್ನಾಗಿ ಅಂತ ಹೇಳ್ತಾರೆ, ಕೊಡೋದಿಲ್ಲ. ಬಟ್ ಆದರೂ ಹಠ ಮಾಡ್ತಾನೆ, ಏನು ಮಾಡೋದಕ್ಕಾಗಲ್ಲ. ಹಾಗಾಗಿ ಅವನು ಬಾದಾಮಿ ಹಾಲ್ಕಿನ್ನ ಫಾಂಟಾ ಜ್ಯೂಸೇ ಚೆನ್ನಾಗಿ ಕುಡ್ದ. ಅವನಿಗೆ ಯಾವುದು ಇರುತ್ತೋ ಚೆನ್ನಾಗಿ ಅಟ್ರಾಕ್ಷನ್ನಾಗಿ ಕಲರ್ಫುಲ್ಲಾಗಿ ಅದು ಇಷ್ಟಪಡ್ತಾನೆ. ಜ್ಯೂಸ್ ಅಂದರೆ ಸಖತ್ ಇಷ್ಟಪಡ್ತಾನೆ, ಕುಡಿತಾನೆ. ಹಾಗೆ ನಾವು ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಆಗಲೇ ವೆದರೆಲ್ಲ ಸ್ವಲ್ಪ ಚೇಂಜ್ ಆಗಿತ್ತು, ಮಳೆ ಬರೋ ರೀತಿಯಾಗಿ. ಇನ್ನೇನು ಮಳೆ ಬರುತ್ತೆ ಅಂತ ಕೂಡ ಅಂದ್ಕೊಂಡ್ವಿ. ನಾವು ಕೂಡ ಛತ್ರಿ ಎಲ್ಲ ತೊಗೊಂಡು ಹೋಗಿದ್ವಿ ಹೆಂಗಾದರೂ ಆಗಲಿ ಅಂತ ಹೇಳಿ. ಅಲ್ಲಿ ಅಂದರೆ ವಿಶ್ವ ಬರ್ತಾನೆ ಬಂದು ಕರ್ಕೊಂಡು ಹೋಗೋದಕ್ಕೆ, ಆದರೂ ಕೂಡ ಸೇಫ್ಟಿಗಿರಲಿ ಅಂತ ಇಟ್ಕೊಂಡಿದ್ವಿ, ದೂರ ಎಲ್ಲ ಬರ್ತೀವಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಳೆ ಬರ್ತಿದೆ ಅಂದರೆ ಫುಲ್ಲು ಬಸ್ಸೇ ಸೋರ್ತಾ ಇತ್ತು ಆ್ಯಕ್ಚುಲಿ. ಪಾಪ ಅವ್ರು ಯಾರೋ ನಿಂತಿದ್ರು ಸ್ವಲ್ಪ ತೊಟ್ಟಿಕ್ಕೋದು, ಅಂದರೆ ಅವ್ರು ಹತ್ತತ್ರ ಇಳ್ಕೊತಾರೆ, ಬಟ್ ಇಳ್ಕೊಂಡ್ರು. ಬಟ್ ಅವ್ರ ಮೇಲೆಲ್ಲ ತೊಟ್ಟಿಕ್ಕೋದು ಸೈಡಲ್ಲೆಲ್ಲ ನಿಂತ್ಕೊಂಡ್ರು. ತಿರ್ಗಿ ಮತ್ತೆ ಕಿಟಕಿ ಹತ್ರ ನಾವು ಕೂತಿದ್ವಿ, ಸ್ವಲ್ಪ ಸಿಡಿಯೋದು, ಲಾಕ್ ಮಾಡಿದ್ರು ಕೂಡ ಸಿಡಿಯೋದು. ನಾನೇನು ಮಾಡಿದೆ, ಒಂದು ಏನೋ ಒಂದಿತ್ತು ಶೀಟ್ ಥರ ಏನೋ, ಅದನ್ನು ಅಡ್ಡ ಹಿಂಗೆ ಇಟ್ಕೊಂಡೆ, ಸರಿ ಹೋಯ್ತು. ಅಚ್ಚು ನೋಡಿ ಹೇಗೆ ಮಲ್ಕೋತಾ ಇದ್ದಾನೆ. ಸ್ವಲ್ಪ ತಣ್ಣಗಿದ್ರೆ ಅವ್ನು ನಿದ್ದೆ, ಸೆಕೆ ಆದ್ರೆಲ್ಲ ಮಲ್ಕೊಳ್ಳಲ್ಲ ಅವನು. ನೋಡಿ ಜ್ಯೂಸ್ ಕುಡ್ದಿದ್ದಾನೆ, ಮೂತಿ ಕೂಡ ಒರೆಸ್ಕೊಂಡಿಲ್ಲ ಬಾಯಿ. ಅವ್ನು ಹೆಂಗಂದ್ರೆ ಹೇಳಿದಂತೂ ಕೇಳಲ್ಲ ಒಂದೊಂದ್ಸರಿ. ಒಂದೊಂದ್ಸರಿ ಅವನೇ ಬಂದು ಒರೆಸು ಬಾಯಿ, ಏನು ಅವ್ನಿಗೆ ಇಂಟ್ರೆಸ್ಟ್ ಇರ್ಬೇಕು ಎಲ್ಲದರಲ್ಲೂ, ಈ ರೀತಿಯಾಗಿ ಮಾಡ್ತಾನೆ. ಬಟ್ ಅವ್ನಿಗೆ ಫುಲ್ ನಿದ್ದೆ ಬಂದಿತ್ತು ಆಲ್ರೆಡಿ ಆಗಲೇ. ಅವನು ಒಂದೊಂದ್ಸರಿ ಮುಖ ಕೂಡ ಮುಟ್ಟಿಸ್ಕೊಳ್ಳಲ್ಲ, ಏನಾದ್ರು ಮಾಡ್ತೀನಿ ಅಂದರೆ ಅದು ಆ ಥರ. ತಿರ್ಗಾ ಮೇಲೆ ಹೊಡ್ಕೋತಾರೆ ಅಂತ ಹೇಳಿ ಅವರಪ್ಪ ಹೇಳ್ತಾಯಿದ್ರು, ಹಂಗೆಲ್ಲ ಮಲ್ಕೊಬಾರ್ದು ಚಿನ್ನಿ, ಹೊಡ್ಕೊಳ್ಳುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಹಾಗಾಗಿ ಅವ್ನು ಆ್ಯಕ್ಷನ್ ಮಾಡಿ ತೋರಿಸ್ತಿದ್ದಾನೆ, ಹಿಂಗೆಲ್ಲ ಹಿಂಗೆ ಅದನ್ನೇ ಹೊಡಿಯೋದು ಈ ರೀತಿಯಾಗೆಲ್ಲ ಮಾಡ್ತಾಯಿದ್ದ. ನೋಡಿ ಈ ರೀತಿ ಹಿಂಗೆ ಹಿಂಗೆ ಬಿದ್ದೋಗೋ ಥರ ಎಲ್ಲ ತೋರಿಸ್ತಿದ್ದಾರೆ, ಹಿಂಗೆಲ್ಲ ಹೊಡ್ಕೊಳ್ಳುತ್ತೆ ಬಸ್ ಅಂದರೆ ಬ್ರೇಕ್ ಹಾಕ್ದಾಗ ಹೊಡ್ಕೊಂಡ್ಬಿಡ್ತಾರೆ ಹಣೆಗೆ ಅಂತ ಹೇಳಿ. ಸೊ ಎತ್ತಿ ಕೈ ಎರಡು ಅಡ್ಡ ಇಟ್ಕೊಂಡಿದ್ರು. ನಾವು ಕೂಡ ಬಂದ್ವಿ, ಮಳೆ ಬಂತು, ಫುಲ್ ಟಯರ್ಡ್ ಕೂಡ ಆಗಿತ್ತು ನಮಗೆ. ಸೊ ಮನೆಗೆ ಬಂದಿದ ತಕ್ಷಣ ಒಂದು 7 o'clock ಆಗಲೇ ನಾವು ಬಸ್ ಇಳಿದಿದ್ವಿ. ಮನೆಗೆ ಬಂದುಬಿಟ್ಟು ಫುಲ್ ಟಯರ್ಡ್ ಆಗಿದ್ರು ಕೂಡ ಊಟ ತಿನ್ನಲೇಬೇಕಲ್ವಾ.
ಅಚ್ಚುಗೆಲ್ಲ ತಿನ್ನಿಸಿ ಮಲಗ್ಸೋಣ ಅಂತ ಹೇಳಿ ಬಂದಿದ ತಕ್ಷಣ ಫಸ್ಟೇ ಎಲ್ಲ ಅಲ್ಲೇ ಇಟ್ಬಿಟ್ಟು ವೀಡಿಯೋ ಶೂಟ್ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಬಟ್ ಆದರೂ ಕೂಡ ಕ್ಲಿಪ್ಪಿಂಗ್ಸ್ ಥರ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ ಅಷ್ಟೇ. ನಾನು ಮಾಡ್ತಿರೋದು ಅಂಗನವಾಡಿ ಚಿತ್ರಾನ್ನ. ಅಂದರೆ ನಾರ್ಮಲಾಗಿ ಒಗ್ಗರಣೆ ಹಾಕ್ಬಿಟ್ಟು ಅಕ್ಕಿ ತೊಳೆದು ಹಾಕೋದು ಅಷ್ಟೇ. ತುಂಬ ಈಸಿ ಆಗುತ್ತೆ. ನನಗೂ ಸಾಕಾಗಿತ್ತು. ಅಂದರೆ ಅಚ್ಚು ಜಾಸ್ತಿ ಎತ್ತಿ ಹತ್ರ ಏನು ಕೂರಲಿಲ್ಲ. ಅಮ್ಮ ಅಮ್ಮ ಅಂತ ನನ್ನ ಹತ್ರನೇ ಬಂದ. ತುಂಬ ಅವ್ನು ಕೂರಿಸ್ಕೊಂಡು ಬೇರೆ ಶೋಲ್ಡ್ರೆಲ್ಲ ನೋವ್ತಿತ್ತು ನನಗೆ, ಕಾಲೆಲ್ಲ ನೋವ್ತಿತ್ತು. ಹಾಗಾಗಿ ಇದು ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳಿ ಮಾಡಿದೆ ಅಷ್ಟೇ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.